ನಮಸ್ತೆ ಎಲ್ಲರಿಗೂ. ಇಂದಿನ ತರಗತಿಯಲ್ಲಿ ಅಲಂಕಾರದ ಬಗ್ಗೆ ತಿಳಿದುಕೊಳ್ಳೋಣ. ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಇದರಿಂದ ನೀವು ಅಲಂಕಾರದ ಬಗ್ಗೆ ಸುಲಭವಾಗಿ ಕಲಿಯಬಹುದಾಗಿದೆ. ಫ್ರೆಂಡ್ಸ್, ಅಲಂಕಾರ ಅಂತ ಹೇಳಿದ್ರೆ ನಾವು ಧರಿಸುವಂತಹ ಆಭರಣಗಳ ಅಲಂಕಾರನ ನೋಡೋಣ ಬನ್ನಿ. ಅಲಂಕಾರ ಅಂತ ಹೇಳಿದ್ರೆ ಕಾವ್ಯದ ಸೌಂದರ್ಯವನ್ನು ಹೆಚ್ಚಿಸುವಂತಹ ಸಾಧನವಾಗಿದೆ. ನೋಡಿ, ಗಮನಿಸಿ, ಕಾವ್ಯದ ಸೌಂದರ್ಯವನ್ನು ಅಂದ್ರೆ ನಾವು ಕನ್ನಡವನ್ನು ನಾವು ತಗೊಂಡಾಗ ಗದ್ಯ ಪದ್ಯ ಅಂತ ನಾವು ವಿಭಾಗಗಳನ್ನ ಮಾಡ್ಕೊಳ್ತೀವಲ್ವಾ, ಅದರಲ್ಲಿ ಪದ್ಯ ಇದೆಯಲ್ಲ, ಪದ್ಯವನ್ನ ನಾವು ಕಾವ್ಯ ಅಂತ ನಾವು ಅದನ್ನ ಹೇಳ್ತೀವಿ. ಈ ಕಾವ್ಯದ ಸೌಂದರ್ಯವನ್ನು ಅಲ್ವಾ, ನಾವು ಗದ್ಯ ಓದ್ಬೇಕಾದ್ರೆ ಅದರದೇ ಆದಂಥ ಸೌಂದರ್ಯ ಇರುತ್ತೆ ಅಲ್ವಾ, ಪದ್ಯ ಓದ್ಬೇಕಾದ್ರೆ ಅದರದೇ ಆದಂಥ ಸೌಂದರ್ಯ ಇರುತ್ತೆ ಅಲ್ವಾ. ನಾವೆಲ್ಲ ಕೇಳಿರ್ತೀವಿ, ರವಿ ಕಾಣದನ್ನ ಕವಿ ಕಂಡನು ಅಂತ ಹೇಳ್ತೀವಿ ಅಲ್ವಾ. ಸೊ ನಾವು ಒಂದು ಪ್ರಕೃತಿಯನ್ನ ಉದಾಹರಣೆಗೆ ಹೇಳ್ಬೇಕು ಅಂತ ಹೇಳಿದ್ರೆ, ನಾವು ಒಂದು ಪ್ರಕೃತಿಯನ್ನ ನಾವು ನೋಡಿದಾಗ ನಾವು ನೋಡುವಂತಹ ರೀತಿನೇ ಬೇರೆ ಇರುತ್ತೆ, ಅದೇ ಒಬ್ಬ ಕವಿಯು ಅದನ್ನ ನೋಡುವಂತಹ ರೀತಿನೇ ಬೇರೆ ಇರುತ್ತೆ ಅಲ್ವಾ. ಸೊ ಹಾಗಾಗಿ ನಾವು ಪದ್ಯವನ್ನ ಓದ್ಬೇಕಾದ್ರೆ ಕವಿಗಳು ಏನ್ ಮಾಡ್ತಾರೆ, ಈ ಅಲಂಕಾರಿಕ ಶಬ್ದವನ್ನ ಅದಕ್ಕೆ ಹಾಕಿ ಏನ್ ಮಾಡ್ತಾರೆ, ಅದನ್ನ ಬರ್ದಿರ್ತಾರೆ. ಅದರಿಂದ ಅವುಗಳ ಅರ್ಥವೇನಾಗಿರುತ್ತೆ, ತುಂಬಾ ವಿಶೇಷತೆಯಿಂದ ಅದು ಕೂಡಿರುತ್ತೆ. ಹಾಗಾಗಿ ಆ ಕಾವ್ಯದ ಸೌಂದರ್ಯ ಅನ್ನುವಂಥದ್ದು ಹೆಚ್ಚಾಗತ್ತೆ. ಹಾಗಿದ್ರೆ ಇಲ್ಲಿ ಗಮನಿಸ್ಕೊಳ್ಳಿ, ಈಗ ಆಲ್ರೆಡಿ ನಾನು ಹೇಳ್ದೆ ಅಲ್ವಾ, ಮಾನವ ತನ್ನ ದೇಹದ ಸೌಂದರ್ಯವನ್ನು ಹೆಚ್ಚಿಸಲು ಅಲಂಕಾರ ಮಾಡಿಕೊಳ್ಳುವಂತೆ ತಾನು ಹಾಡುವ ಮಾತಿಗೂ ರಚಿಸುವ ಸಾಹಿತ್ಯಕ್ಕೂ ಅಲಂಕಾರ ಮಾಡುತ್ತಾನೆ. ಇವನ ಈ ಅಲಂಕಾರದಿಂದ ಜನರು ಆಕರ್ಷಿತರಾಗುತ್ತಾರೆ ಅಲ್ವಾ. ಸೊ ಹಾಗಿದ್ರೆ ಈಗ ನಿಮ್ಗೆ ಕ್ಲಾರಿಟಿ ಬಂದಿದೆ, ನಾವು ತೊಡುವಂತಹ ಆಭರಣಗಳ ಅಲಂಕಾರ ಅಲ್ಲ ಇದು, ಕನ್ನಡ ವ್ಯಾಕರಣದಲ್ಲಿ ಬರುವಂತಹ ಕಾವ್ಯದ ಸೌಂದರ್ಯವನ್ನ ಹೆಚ್ಚಿಸುವಂತಹ ಅಲಂಕಾರ ಅಂತ. ಇಲ್ಲಿ ಗಮನಿಸಿ, ನಿಮ್ಮ ಹೆಸರೇನು ಎಂದು ಕೇಳುವುದಕ್ಕೆ ಬದಲಾಗಿ ತಮ್ಮ ಹೆಸರು ಯಾವ ಅಕ್ಷರಗಳಿಂದ ಅಲಂಕೃತವಾಗಿದೆ ಎಂದು ಕೇಳಿದಾಗ ಎರಡೂ ಮಾತಿನ ಅರ್ಥ ಒಂದೇ ಆದರೂ ಎರಡನೆಯ ಮಾತಿನಲ್ಲಿ ಚಮತ್ಕಾರದ ವಾಣಿ ಕಾಣುವುದು ಅಲ್ವಾ. ನಾವು ಮಾತಾಡ್ಬೇಕಾದ್ರೆ ಅರ್ಥಬದ್ಧವಾಗಿ ನಾವು ಮಾತಾಡ್ಬೇಕು ಅಂತ ಹೇಳ್ತಾರೆ ಅಲ್ವಾ. ನೋಡಿ, ಒಂದೊಂದು ಶಬ್ದಕ್ಕೂ ಕೂಡ ಒಂದೊಂದು ವಾಕ್ಯಕ್ಕೂ ಕೂಡ ತನ್ನದೇ ಆದಂತಹ ಅರ್ಥ ಅನ್ನುವಂಥದ್ದು ಇರುತ್ತೆ. ಹಾಗೇನೆ ಇಲ್ಲಿ ಗಮನಿಸಿದ್ರೆ ನಮ್ಗೆ ಗೊತ್ತಾಗುತ್ತೆ, ನಾವೆಲ್ಲ ನಾರ್ಮಲಿ ಏನಂತ ಹೇಳ್ತೀವಿ, ನಿನ್ನ ಹೆಸರೇನು ಅಂತ ನಾವು ಕೇಳ್ಬಿಡ್ತೀವಿ ಅಲ್ವಾ. ಅದಕ್ಕೂ ತಮ್ಮ ಹೆಸರು ಯಾವ ಅಕ್ಷರಗಳಿಂದ ಅಲಂಕೃತವಾಗಿದೆ ಅಂತ ಕೇಳ್ಬೇಕಾದ್ರೆ ಎರಡಕ್ಕೂ ಕೂಡ ಒಂದೇ ಅರ್ಥ ಇದೆ ಅಲ್ವಾ. ಆದ್ರೆ ಕೇಳುವಂತಹ ಆ ಒಂದು ಚಮತ್ಕಾರ ಇದೆಯಲ್ಲ, ಅದು ಚೇಂಜ್ ಇದೆ ಅಲ್ವಾ, ಬದಲಾವಣೆ ಇದೆ. ಹೀಗೆ ಹೇಳಿದಾಗ ಸೌಂದರ್ಯದ ಚಿತ್ರ, ಅರ್ಥ ಚಮತ್ಕಾರ ಕೇಳುವವರ ಮನಸ್ಸಿನ ಮೇಲೆ ಪರಿಣಾಮಕಾರಿಯಾಗುವುದು ಅಲ್ವಾ. ನಾವು ನಾರ್ಮಲಿ ಆಗಿ ನಿನ್ನ ಹೆಸರೇನು ಅಂತ ಕೇಳಿದಾಗ ನಾರ್ಮಲ್ ಆಗಿ ಅದು ಇರುತ್ತೆ ಅಲ್ವಾ, ಕಾನ್ವರ್ಸೇಷನ್ಸ್ ಅಥವಾ ಆ ಒಂದು ರೀತಿ ಒಂದೇ ರೀತಿ ಇರುತ್ತೆ ಅಲ್ವಾ? ಅದೇ ರೀತಿನೇ ಅದೇ ನಾವು ಯಾವ ಅಕ್ಷರಗಳಿಂದ ನಿನ್ನ ಹೆಸರು ಅಲಂಕೃತವಾಗಿದೆ ಅಂತ ಕೇಳಿದಾಗ ಅದು ವಿಭಿನ್ನವಾಗಿರುತ್ತೆ ಅಲ್ವಾ? ಸೊ ಈ ರೀತಿ ಇವೆಲ್ಲ ಅಲಂಕಾರದ ಮಾತುಗಳಾಗಿರುತ್ತೆ. ಇಲ್ಲಿ ಗಮನಿಸಿ, ಬಲ್ಲವನೇ ಬಲ್ಲ ಬೆಲ್ಲದ ರುಚಿಯ, ಕತ್ತೆಗೆ ಗೊತ್ತೇ ಹೊತ್ತ ಕಸ್ತೂರಿಯ ಪರಿಮಳ, ಎಳೆಗಿಳಿಗಳ ಬಳಗಗಳು ನಳನಳಿಸಿ ಬೆಳೆದ ಕಳವೆಯ ಹೆಳೆಯ ಕಾಳಿಗೆ ಹಾಶಿಸಿ ಬಂದವು. ನೋಡಿ, ಕಾವ್ಯದ ಸೌಂದರ್ಯ ಅನ್ನುವಂಥದ್ದು ಏನಾಗ್ತಾ ಇದೆ, ಆ ಶಬ್ದ ಭಂಡಾರದಿಂದ ಏನ್ ಮಾಡ್ತಾ ಇದ್ದಾರೆ ಕವಿಗಳು, ಹೆಚ್ಚಿಸ್ತಾ ಇದ್ದಾರೆ ಅಲ್ವಾ? ಸೊ ನಾವು ಮಾತಾಡುವಂತಹ ನಾರ್ಮಲಿ ಅಂದ್ರೆ ಆ ಒಂದು ಸಾಮಾನ್ಯ ಮಾತಿಗೂ ಕವಿಗಳ ಕಾವ್ಯದ ಒಂದು ಸೌಂದರ್ಯಕ್ಕೂ ಯಾವ ರೀತಿ ವ್ಯತ್ಯಾಸ ಇದೆ ಅನ್ನುವಂಥದ್ದನ್ನ ನಾವು ಈ ಉದಾಹರಣೆಗಳ ಮೂಲಕ ನಾವಿಲ್ಲಿ ನೋಡ್ಬೋದಾಗಿರತ್ತೆ. ಹೀಗೆ ಅರ್ಥದ ಚಮತ್ಕಾರದಿಂದಲೂ ಶಬ್ದಗಳ ಚಮತ್ಕಾರದಿಂದಲೂ ಮಾತಿನ ಸೌಂದರ್ಯವನ್ನು ಹೆಚ್ಚು ಮಾಡಿ ಮಾತನಾಡುವುದು ಒಂದು ಕಲೆ. ಕವಿಗಳು ಕಾವ್ಯಗಳಲ್ಲಿ ಬರೆದ ಈ ರೀತಿಯ ಚಮತ್ಕಾರದ ನುಡಿಗಳು, ನುಡಿ ಅಂದ್ರೆ ಮಾತು ಅಂತ, ನುಡಿಗಳು ಈ ಕಾವ್ಯಕ್ಕೆ ಒಂದು ಬಗೆಯ ಅಲಂಕಾರ. ಹಾಗಿದ್ರೆ ನಿಮ್ಗೆ ಅಲಂಕಾರ ಅಂದ್ರೆ ಏನು ಅನ್ನುವಂಥದ್ದು ಅರ್ಥ ಆಗಿದೆ ಅಂತ ಭಾವಿಸ್ತಾ ಅಲಂಕಾರದ ವಿಧಗಳಿಗೆ ಬರ್ತೀನಿ. ಅಲಂಕಾರವನ್ನ ನಾವು ನೋಡಿದಾಗ ಇದರಲ್ಲಿ ಎರಡು ವಿಧಗಳು ಬರುತ್ತೆ. ಒಂದು ಅರ್ಥಾಲಂಕಾರ, ಇನ್ನೊಂದು ಶಬ್ದಾಲಂಕಾರ. ಇದನ್ನ ನೆನಪಿಟ್ಕೋಬೇಕು ಅಂತ ಹೇಳಿದ್ರೆ ನೀವು ಶಬ್ದಾರ್ಥ ಅನ್ನುವಂತಹ ಒಂದು ಕೀವರ್ಡ್ನ ನೀವಲ್ಲಿ ನೆನಪಲ್ಲಿಟ್ಕೋಬಹುದು. ಶಬ್ದಾರ್ಥ, ಶಬ್ದ ಅಂದ್ರೆ ಶಬ್ದಾಲಂಕಾರ, ಅರ್ಥ ಅಂದ್ರೆ ಅರ್ಥಾಲಂಕಾರ. ಹಾಗಿದ್ರೆ ಶಬ್ದಾಲಂಕಾರ ಅಂದ್ರೆ ಏನು ಗಮನಿಸ್ಕೊಳ್ಳಿ. ಇಲ್ಲೇ ಇದೆ ಅಲ್ವಾ, ಹೆಸರೇ ಹೇಳ್ತಾ ಇದೆ ಶಬ್ದ ಅಲಂಕಾರ ಅಂದ್ರೆ ಶಬ್ದಗಳ ಚಮತ್ಕಾರದಿಂದ ಕಾವ್ಯದ ಸೊಬಗು ಹೆಚ್ಚಾಗುವಂತೆ. ನೋಡಿ, ಯಾವುದನ್ನ ಹೆಚ್ಚು ಮಾಡ್ತಾ ಇದ್ದಾರೆ ಇಲ್ಲಿ? ಶಬ್ದಗಳನ್ನ ನಾವು ಬಳಸ್ಕೊಂಡು ಆ ಕಾವ್ಯ ಅಥವಾ ಆ ಪದ್ಯದ ಸೌಂದರ್ಯ ಅಥವಾ ಸೊಬಗನ್ನ ಹೆಚ್ಚುವಂತೆ ರಚನೆಯನ್ನ ಮಾಡಿದ್ರೆ ಅಂಥದನ್ನೆಲ್ಲ ನಾವೇನಂತ ಕರಿತೀವಿ? ಶಬ್ದಾಲಂಕಾರ ಅಂತ ನಾವದನ್ನ ಕರಿತೀವಿ. ಹಾಗಿದ್ರೆ ಶಬ್ದಾಲಂಕಾರದಲ್ಲಿ ನಾವು ಮೂರು ವಿಭಾಗಗಳನ್ನ ನಾವಿಲ್ಲಿ ನೋಡ್ತಾ ಬರ್ತೀವಿ. ಒಂದು ಅನುಪ್ರಾಸ, ಯಮಕ, ಚಿತ್ರಕವಿತ್ವ. ಈ ಅನುಪ್ರಾಸದಲ್ಲಿ ಎರಡು ವಿಧಗಳು ಬರ್ತವೆ, ವೃತ್ಯನುಪ್ರಾಸ, ಛೇಕಾನುಪ್ರಾಸ. ಶಬ್ದಾಲಂಕಾರಗಳಲ್ಲಿ ಮೂರು ವಿಧಗಳಿದೆ. ಅದರಲ್ಲಿ ಅನುಪ್ರಾಸ, ಯಮಕ, ಚಿತ್ರಕವಿತ್ವ. ಮೊದಲಿಗೆ ಅನುಪ್ರಾಸ. ಅನುಪ್ರಾಸ ಅಂತ ಹೇಳಿದ್ರೆ ಒಂದೇ ವ್ಯಂಜನಾಕ್ಷರದ ಪುನರಾವೃತ್ತಿಯಾಗಿ ಅಂದ್ರೆ ಪುನರಾವರ್ತನೆಯಾಗಿ ಕಾವ್ಯದ ಸೌಂದರ್ಯ ಹೆಚ್ಚಿದರೆ ಅದು ಅನುಪ್ರಾಸವಾಗುತ್ತದೆ. ಇಲ್ಲಿ ಗಮನಿಸಿ, ಒಂದೇ ವ್ಯಂಜನಾಕ್ಷರದ, ವ್ಯಂಜನದ ಅಕ್ಷರಗಳು ನಿಮ್ಗೆ ಗೊತ್ತಿದೆ ಅಲ್ವಾ? ಈ ವ್ಯಂಜನ ಅಕ್ಷರಗಳು ಮತ್ತೆ ಮತ್ತೆ ಏನಾಗ್ಬೇಕು, ಇಲ್ಲಿ ಪುನರಾವರ್ತನೆ ಆಗ್ಬೇಕಾಗತ್ತೆ. ಆ ರೀತಿ ಆದಾಗ ಕಾವ್ಯದ ಸೌಂದರ್ಯ ಅನ್ನುವಂಥದ್ದು ಹೆಚ್ಚಾಗತ್ತೆ. ಇಲ್ಲಿ ಗಮನಿಸಿದ್ರೆ ಗೊತ್ತಾಗತ್ತೆ, ತುಂಟನಾದವನು ಮಂಟಪದಲ್ಲಿ ಕುಳಿತರೂ ತಂಟೆ ತಗಾದೆ ಬಿಡಲಾರ. ಹೇಗೆ ಅನುಪ್ರಾಸವನ್ನ ಕಂಡುಹಿಡಿತೀರಾ? ಇಲ್ಲಿ ಗಮನಿಸಿ, ಒಂದೇ ವ್ಯಂಜನಾಕ್ಷರ, ಒಂದೇ ವ್ಯಂಜನಾಕ್ಷರ ಅಂತ ಹೇಳಿದ್ರೆ ಇಲ್ಲಿ ಇಲ್ಲಿ ಗಮನಿಸಿದ್ರೆ ಗೊತ್ತಾಗತ್ತೆ, ಟ, ಟ ಟ ಬಂತಾ? ಸೊ ನೋಡಿ, ಒಂದೇ ವ್ಯಂಜನಾಕ್ಷರಗಳು ಮತ್ತೆ ಮತ್ತೆ ಏನಾಗ್ತಾ ಇದೆ, ಅದು ಪುನರಾವರ್ತನೆ ಆಗ್ತಾ ಇದೆ. ಅದೇ ತರ ತುಪ್ಪದ ಮಾತಿಗೆ ಒಪ್ಪಿಕೊಂಡು ತಿಪ್ಪೆ ಪಾಲಾದ, ಹೌದಲ್ವಾ? ಪ ಪ ಪ ಬಂತ. ಹೀಗೆ ಒಂದೇ ವ್ಯಂಜನಾಕ್ಷರ ಮತ್ತೆ ಮತ್ತೆ ಅದು ಪುನರಾವರ್ತನೆ ಆಗ್ತದೆ ಅಂತ ಹೇಳಿದ್ರೆ ಅದನ್ನೇ ನಾವು ಅನುಪ್ರಾಸ ಅಂತ ಕರಿತೀವಿ. ಈಗ ಶಬ್ದಾಲಂಕಾರದಲ್ಲಿ ಎರಡನೇದು ಯಾವುದು? ಯಮಕ. ಯಮಕ ಅಂದ್ರೇನು? ಮೂರು ಅಥವಾ ಅದಕ್ಕಿಂತ ಹೆಚ್ಚು ಅಕ್ಷರಗಳುಳ್ಳ ಪದವಾಗಲಿ ಪದಭಾಗವಾಗಲಿ ಒಂದು ಪದ್ಯದ ಹಾದಿ, ಹಾದಿ ಅಂದ್ರೆ ಮೊದಲು ಅಂತ, ಮಧ್ಯ ಅಥವಾ ಅಂತ್ಯದಲ್ಲಿ ಪುನಃ ಪುನಃ ಬಂದರೆ ಅದು ಯಮಕ ಅಲಂಕಾರವಾಗುತ್ತದೆ. ನೋಡಿ, ಯಮಕ ಅಂತ ಹೇಳಿದ್ರೆ ಇಲ್ಲಿ ಎಷ್ಟು ಅಕ್ಷರಗಳು ಬರುತ್ತೆ? ಮೂರು ಅಥವಾ ಅದಕ್ಕಿಂತ ಹೆಚ್ಚು ಅಕ್ಷರಗಳನ್ನ ನಾವಿಲ್ಲಿ ನೋಡ್ತಾ ಹೋಗ್ತೀವಿ. ಇನ್ನೊಂದು ಏನ್ ಕೀ ಪಾಯಿಂಟ್ ನೆನಪಲ್ಲಿ ಇಟ್ಕೋಬೇಕು ಇದರಲ್ಲಿ? ಆದಿ, ಮಧ್ಯ, ಅಂತ್ಯ ಅನ್ನುವಂಥದ್ದನ್ನು ನೀವು ನೆನಪಲ್ಲಿ ಇಟ್ಕೋಬೇಕಾಗತ್ತೆ. ಇಲ್ಲಿ ಗಮನಿಸಿದ್ರೆ ಗೊತ್ತಾಗತ್ತೆ. ಉದಾಹರಣೆ, ಬರಹೇಳ್ ಪ್ರವಿರನಂ ಭೂಪನಂ ಶೂರನಂ ಬರಹೇಳ್ ಮಹಾನಾಭನಂ ಬರಹೇಳ್ ನಿಶುಂಭನಂ ಕುಂಭನಂ ಲಂಬನಂ ಬರಹೇಳ್ ಸುವಿಪುನಳಂ ಚಪಳಂ ಕಪಿಳನಂ ಬರಹೇಳ್ ಮುಹುಂಡನಂ ಮುಹುಂಡನಂ ಹುಂಡ ಮುಖ್ಯರನೆ ಎತ್ತುರಿದೆದ್ದನು. ಸರಿ, ಇಲ್ಲಿ ಗಮನಿಸ್ಕೊಳ್ಳಿ, ನಮ್ಗೆ ಮೂರು ಅಥವಾ ಅದಕ್ಕಿಂತ ಹೆಚ್ಚು ಅಕ್ಷರ ಇರಬೇಕು. ಬಂದಿದ್ಯಾ ಇಲ್ಲಿ? ನೋಡಿ, ಆದಿನಾದ್ರೂ ಬರ್ಬೋದು, ಮಧ್ಯನಾದ್ರೂ ಬರ್ಬೋದು, ಅಂತ್ಯನಾದ್ರೂ ಕೂಡ ಬರ್ಬೋದಾಗಿರತ್ತೆ. ಇಲ್ಲಿ ನೋಡಿ, ಬರ ಹೇಳ್ ಬರ ಹೇಳ್ ಮತ್ತೆ ಮತ್ತೆ ಬಂದಿದ್ಯಾ? ಸೊ ಈ ರೀತಿ ಅದೇ ತರ ಇಲ್ಲೂ ಅಷ್ಟೇನೆ, ಅಲ್ಲಿಗಲ್ಲಿಗೆ ದಲ್ಲಿಗಲ್ಲಿಗೆ, ಅಲ್ಲಿಗ್ ದಾ ಅಂತ ಹೇಳಿದ್ರೆ ಅದು ಅಲ್ಲಿಗಲ್ಲಿಗೆ ಅಂತಾನೆ ಬರುತ್ತೆ. ಅಲ್ಲಿಗಲ್ಲಿಗೆ ಮತ್ತೆ ಮತ್ತೆ ಏನಾಗ್ತಾ ಇದೆ, ಅದು ನಮ್ಗೆ ಪುನರಾವರ್ತನೆ ಆಗ್ತಾ ಇದೆ. ಈ ತರ ಪದ್ಯ ಭಾಗದಲ್ಲಿ ನಮ್ಗೆ ಮೂರಕ್ಕಿಂತ ಹೆಚ್ಚು ಅಕ್ಷರಗಳು ಬರಬೇಕು. ಆ ಒಂದು ವ್ಯಂಜನಾಕ್ಷರ, ಲಾ ಒಂದು ವ್ಯಂಜನಾಕ್ಷರ, ಗಾ ಒಂದು ವ್ಯಂಜನಾಕ್ಷರ ಅಲ್ವಾ? ಹೀಗೆ ಮೂರಕ್ಕಿಂತ ಹೆಚ್ಚು ವ್ಯಂಜನಾಕ್ಷರಗಳು ಆದಿ ಅಥವಾ ಮಧ್ಯ ಅಥವಾ ಅಂತ್ಯದಲ್ಲಿ ಬಂದ್ರೆ ಅದುವೇ ಯಮಕ ಅಲಂಕಾರ ಆಗತ್ತೆ. ಶಬ್ದಾಲಂಕಾರದಲ್ಲಿ ಮೂರನೇ ವಿಧವಾದಂತಹ ಚಿತ್ರಕವಿತ್ವ. ಏನು ಚಿತ್ರಕವಿತ್ವ ಅಂದ್ರೆ? ಪ್ರೌಢ ಪಂಡಿತ ಕವಿಗಳು ತಮ್ಮ ಬುದ್ಧಿ ಕೌಶಲದಿಂದ ವೈಚಿತ್ರ್ಯಪೂರ್ಣವಾಗಿ ಅಕ್ಷರಗಳನ್ನು ಪದಗಳನ್ನು ಜೋಡಿಸಿ ಪದ್ಯ ರಚಿಸುತ್ತಾರೆ. ಇದಕ್ಕೆ ಚಿತ್ರಕವಿತ್ವ ಅಥವಾ ಬಂಧ ಅಂತನೂ ನಾವಿದನ್ನ ಏನ್ ಮಾಡ್ತೀವಿ, ಕರಿತಾ ಬರ್ತೀವಿ. ನೋಡಿ, ಇಲ್ಲಿ ಬುದ್ಧಿವಂತ ಕವಿಗಳು ಏನ್ ಮಾಡ್ತಾ ಇದ್ದಾರೆ, ತಮ್ಮ ಬುದ್ಧಿ ಕೌಶಲದಿಂದ ಅವರು ಅಕ್ಷರಗಳು ಮತ್ತೆ ಪದಗಳನ್ನ ಜೋಡಿಸಿ ಅವರು ಪದ್ಯ ರಚನೆ ಮಾಡ್ತಾರಲ್ಲ, ಇದನ್ನ ನಾವು ಚಿತ್ರಕವಿತ್ವ ಅಂತ ಕರಿತೀವಿ. ಇದರಲ್ಲಿ ನಿಮ್ಗೆ ನಿರೋಷ್ಟ್ಯ, ತಾಲವ್ಯ, ಏಕಾಕ್ಷರ, ದ್ವ್ಯಕ್ಷರ, ತ್ರ್ಯಕ್ಷರ, ಹಾರಬಂಧ, ಮುರಜಬಂಧ ಈ ರೀತಿ ಪ್ರಕಾರಗಳನ್ನ ನಾವಿಲ್ಲಿ ನೋಡ್ಬೋದು. ಪ್ರಕಾರ ಅಂದ್ರೆ ವಿಧಗಳು ಅಂತ.
ಇಲ್ಲಿ ಗಮನಿಸ್ಕೊಳ್ಳಿ, ಚಿತ್ರಕವಿತ್ವಕ್ಕೆ ಉದಾಹರಣೆಯನ್ನ ನಾವು ನೋಡೋದಾಗಿದ್ರೆ ಇಲ್ಲಿ ನೋಡಿ, ನಂದನ ನಂದನ ನಿನ್ನೋ ಅಲ್ವಾ. ಇಲ್ಲಿ ಏನಾಗ್ತಾ ಇದೆ, ಇದನ್ನ ಗಮನಿಸ್ಕೊಂಡ್ರೆ ನಿಮ್ಗೆ ಗೊತ್ತಾಗುತ್ತೆ. ನಾ ಮತ್ತೆ ದ ಅನ್ನುವಂತಹ ಅಕ್ಷರಗಳನ್ನ ಇಟ್ಕೊಂಡು ಕವಿಗಳು ತಮ್ಮ ಒಂದು ಬುದ್ಧಿ ಚಾತುರ್ಯದಿಂದ ಏನ್ ಮಾಡ್ತಾ ಇದ್ದಾರೆ, ಅಲ್ಲಿ ಕೌಶಲದಿಂದ ಅವರು ಪದ್ಯವನ್ನ ಅಲ್ಲಿ ರಚನೆ ಮಾಡಿರೋದು ನೋಡ್ಬೋದು. ಈ ಪ್ರಕಾರದ ಒಂದು ಪದ್ಯ ಬಂತು ಅಂತ ಹೇಳಿದ್ರೆ ನೀವು ಚಿತ್ರಕವಿತ್ವ ಅಂತ ನೀವಲ್ಲಿ ಗುರುತಿಸ್ಬೋದಾಗಿರತ್ತೆ. ನಾವು ಶಬ್ದಾಲಂಕಾರಗಳಲ್ಲಿ ಅನುಪ್ರಾಸ, ಯಮಕ, ಚಿತ್ರಕವಿತ್ವ ನೋಡಿದ್ವಿ ಅಲ್ವಾ. ಈಗ ಅನುಪ್ರಾಸದಲ್ಲಿ ಎರಡು ವಿಧಗಳು ಬರುತ್ತೆ. ಅದು ಒಂದು ವೃತ್ಯನುಪ್ರಾಸ ಆಗಿರುತ್ತೆ, ಇನ್ನೊಂದು ಛೇಖಾನುಪ್ರಾಸ ಆಗಿರುತ್ತೆ. ಗಮನಿಸ್ಕೊಳ್ಳಿ, ವೃತ್ಯನುಪ್ರಾಸ ಅಂತ ಹೇಳಿದ್ರೆ ಒಂದು ಅಥವಾ ಎರಡು ವ್ಯಂಜನಾಕ್ಷರಗಳು ಪದ್ಯದ ಸಾಲುಗಳಲ್ಲಿ ಮತ್ತೆ ಮತ್ತೆ ಬಂದರೆ, ಪುನರಾವರ್ತನೆಗೊಂಡರೆ ಅದನ್ನು ನಾವು ವೃತ್ಯನುಪ್ರಾಸ ಅಂತ ಹೇಳ್ತೀವಿ. ನೋಡಿ ಇಲ್ಲಿ ಏನಾಗ್ತಾ ಇದೆ, ಪದ್ಯದ ಸಾಲುಗಳನ್ನ ನಮಗೆ ಕೊಟ್ಟಾಗ ಅಲ್ಲಿ ಒಂದು ಅಥವಾ ಎರಡು ವ್ಯಂಜನಾಕ್ಷರಗಳು ಏನ್ ಮಾಡ್ಬೇಕು, ಮತ್ತೆ ಮತ್ತೆ ನಮ್ಗೆ ಪುನರಾವರ್ತನೆ ಆಗ್ಬೇಕು. ಈಗ ಇಲ್ಲಿ ಗಮನಿಸಿದ್ರೆ ಗೊತ್ತಾಗತ್ತೆ ನಿಮ್ಗೆ, ಎಳಗಿಳಿಗಳ ಬಳಗಗಳು ನಳ ನಳಿಸಿ ಬೆಳೆದ ಕಳವೆಯ ಹೆಳೆಯ ಕಾಳಿಗೆ ಎಳಸಿ ಬಂದವು. ಏನ್ ಗಮನಿಸ್ಬೇಕು ನಾವಿವಾಗ? ವೃತ್ಯನುಪ್ರಾಸ ಏನ್ ಹೇಳ್ತಾ ಇದೆ, ಒಂದು ಅಥವಾ ಎರಡು ವ್ಯಂಜನಾಕ್ಷರಗಳನ್ನ ಅದು ತಿಳಿಸ್ತಾ ಇದೆ ಅಲ್ವಾ. ಇಲ್ಲಿ ಗಮನಿಸ್ಕೊಳ್ಳಿ, ಳಾ ಅಂತ ಇದೆ, ಮತ್ತೆ ಮತ್ತೆ ಬಂದಿದ್ಯಾ ಈ ಸಾಲಲ್ಲಿ? ನೋಡಿ ಇಲ್ಲಿ ಳಾ ಳಾ ಬಂದಿದ್ಯಾ? ಸೊ ಈ ರೀತಿ ಒಂದು ಸಾಲಲ್ಲಿ ಮತ್ತೆ ಮತ್ತೆ ಏನಾಗ್ಬೇಕದು, ಮತ್ತೆ ಮತ್ತೆ ಪುನರಾವರ್ತನೆಯಾಗಿ ಬರ್ಬೇಕಾಗತ್ತೆ. ಅದೇ ತರನೇ ಳಾ ಆಯ್ತಲ್ವಾ, ನೋಡಿ ಇಲ್ಲಿ ಗಾ ಅಂತ ಇದೆ, ಗಾ ಕೂಡ ಅಷ್ಟೇನೆ ಮತ್ತೆ ಮತ್ತೆ ಏನಾಗ್ತಾ ಇದೆ, ಅದು ಪುನರಾವರ್ತನೆ ಆಗ್ತಾ ಇದೆ. ಅದೇ ತರ ಇಲ್ಲೂ ಗಮನಿಸ್ಕೊಳ್ಳಿ, ತುಪ್ಪದ ಮಾತಿಗೆ ಒಪ್ಪಿಕೊಂಡು ತಿಪ್ಪೆ ಪಾಲಾದ ಅನ್ಬೇಕಾದ್ರೆ ಅರ್ಥ ಆಗ್ತಿದೆ ಅಂತ ನಾನು ಭಾವಿಸ್ತೀನಿ. ನೋಡಿ ಈ ರೀತಿ ಮತ್ತೆ ಮತ್ತೆ ಏನಾಗ್ತಾ ಇದೆ, ಅದು ರಿಪೀಟ್ ಆಗ್ತಾ ಇದೆ ಅಲ್ವಾ. ಈ ತರ ಇಲ್ಲಿ ನೋಡಿ, ಪ ಪ ಪ ಬಂತ. ಈ ತರ ಅದು ಪುನರಾವರ್ತನೆ ಆಗ್ತಾ ಇದೆ ಅಂತ ಹೇಳಿದ್ರೆ ಅದು ವೃತ್ಯನುಪ್ರಾಸ. ಹಾಗೇನೆ ಛೇಖಾನುಪ್ರಾಸ ಅಂತ ಹೇಳಿದ್ರೆ ಇಲ್ಲಿ ಒಂದು ಅಥವಾ ಎರಡು ವ್ಯಂಜನಾಕ್ಷರಗಳು ಅಂತ ಬಂತು ಅಲ್ವಾ. ಅದೇ ತರ ಇಲ್ಲಿ ಎರಡೆರಡು ವ್ಯಂಜನಗಳಿಗೆ ನೋಡಿ, ಎರಡೆರಡು ವ್ಯಂಜನಗಳು ಪುನರಾವರ್ತನೆಗೊಂಡರೆ ಅದನ್ನ ನಾವು ಛೇಖಾನುಪ್ರಾಸ ಅಂತ ಕರ್ಕೊಳ್ತೀವಿ. ಇಲ್ಲಿ ಗಮನಿಸ್ಕೊಂಡ್ರೆ ನಿಮ್ಗೆ ಗೊತ್ತಾಗತ್ತೆ. ಮೊದಲು ಇದನ್ನ ನೋಡ್ಕೊಳ್ಳಿ, ಉಗುಳಿ ಉಗುಳಿ ರೋಗ ಹಾಡಿ ಹಾಡಿ ರಾಗ ಅಲ್ವಾ. ಸೊ ಇಲ್ಲಿ ಎರಡೆರಡು ವ್ಯಂಜನಗಳು ಬರ್ತಾ ಇದೆ ನೋಡಿ, ಇಲ್ಲಿ ಗು ಗು ಬಂತ ಈ ತರ, ಅಂದ್ರೆ ಉಗುಳಿ ಉಗುಳಿ ಈ ತರ, ಆಡಿ ಹಾಡಿ ಎರಡೆರಡು ಅಲ್ವಾ. ಅದೇ ತರ ಇಲ್ಲಿ ಕೆಲದೊಳ್ ಪುಳಿಯಿಂದಿರೆ ಪೆರ್ಬುಲಿ ಅಲ್ವಾ. ಈ ತರದ್ ನಾವು ನೋಡಿದಾಗ ಇಲ್ಲಿ ನೋಡ ನೋಡಂ ಅಂತ ಬಂದಿದೆ ಇಲ್ಲಿ ಅಲ್ವಾ. ಅದೇ ತರ ಇಲ್ಲಿ ಕಾಡಂ ಕಾಡಂ ಅಂತ ಬಂತು, ಎರಡೆರಡು ಬಂತು ಅಲ್ವಾ. ಈ ತರ ಬೇಡಂ ಬೇಡಂ ನೋಡಿ, ಇದನ್ನ ಗಮನಿಸಿದ್ರೆ ನಿಮ್ಗೆ ಗೊತ್ತಾಗ್ತದೆ ಅಂತ ಅನ್ಕೋತೀನಿ. ಇಲ್ಲೂ ಅಷ್ಟೇ ಉಗುಳಿ ಉಗುಳಿ, ಇಲ್ಲಿ ಹಾಡಿ ಆಡಿ ಅಂತ ಬಂತು ಅಲ್ವಾ. ಈ ತರ ಎರಡೆರಡು ವ್ಯಂಜನಗಳು ಏನಾಗ್ಬೇಕು, ಈ ತರ ಎರಡೆರಡು ವ್ಯಂಜನ ಅಲ್ವಾ, ಇದೊಂದು ಇದೊಂದು ಈ ತರ ಮತ್ತೆ ಮತ್ತೆ ಏನಾಗ್ತಾ ಇದೆ, ಅದು ಪುನರಾವರ್ತನೆ ಆಗ್ತಾ ಇದೆ. ಹಾಗಾಗಿ ಇದನ್ನ ನಾವು ಛೇಕಾನುಪ್ರಾಸ ಅಂತ ನಾವ್ ಇದನ್ನ ಕರಿತೀವಿ.
ಈಗ ಅಲಂಕಾರಗಳಲ್ಲಿ ಎರಡು ವಿಧ ಅಂತ ಹೇಳಿದ್ದೆ ಅಲ್ವಾ, ಶಬ್ದಾಲಂಕಾರ, ಅರ್ಥಾಲಂಕಾರ ಅಂತ. ಶಬ್ದಾಲಂಕಾರಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಈಗ ಅರ್ಥಾಲಂಕಾರ. ಅರ್ಥಾಲಂಕಾರ ಅಂತ ಹೇಳಿದ್ರೆ ಕಾವ್ಯಗಳಲ್ಲಿನ ಕವಿಗಳ ಅಲಂಕಾರದ ಮಾತುಗಳ ಅರ್ಥ ಚಮತ್ಕಾರದಿಂದ ಕಾವ್ಯದ ಸೊಬಗನ್ನ ಹೆಚ್ಚಿಸಿದ್ದರೆ ಅವುಗಳಿಗೆ ಅರ್ಥಾಲಂಕಾರ ಎನ್ನುವರು ಅಲ್ವಾ. ಕಾವ್ಯಗಳು ಅಂದ್ರೆ ಪದ್ಯಗಳಲ್ಲಿ ಕವಿಗಳು ಏನ್ ಮಾಡ್ತಾರೆ, ಅಲಂಕಾರದ ಮಾತುಗಳಿಂದ ಏನ್ ಮಾಡ್ತಾ ಇದ್ದಾರೆ ಅವರು ಅರ್ಥಬದ್ಧವಾಗಿ ಒಂದು ಚಮತ್ಕಾರ, ಅದನ್ನ ನಾವು ಕೇಳ್ತಾ ಇದ್ರೇನೆ ಎಷ್ಟು ಚೆನ್ನಾಗಿದೆ ಅಂತ ಅನ್ನಿಸ್ಬೇಕು, ಆ ರೀತಿ ಆ ಕಾವ್ಯಕ್ಕೆ ಸೊಬಗನ್ನ ಹೆಚ್ಚಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದನ್ನೇ ನಾವು ಅರ್ಥಾಲಂಕಾರ ಅಂತ ಹೇಳ್ತೀವಿ. ಈಗ ಉದಾಹರಣೆಯನ್ನ ಗಮನಿಸಿ. ಇಲ್ಲಿ ಬರು ಶಟಗನ ಭಕ್ತಿ ದಿಟವೆಂದು ನಂಬಬೇಡ, ಮಠದೊಳಗಣ ಬೆಕ್ಕು ಇಲಿಯ ಕಂಡು ಪುಟ ನೆಗೆದಂತಾಯ್ತು ಕಾಣ ರಾಮನಾಥ. ಇದಿಷ್ಟು ಅರ್ಥಾಲಂಕಾರವಾಗಿದೆ. ಇದನ್ನ ನೀವು ಮೈಂಡ್ ಮ್ಯಾಪ್ ಆಗಿ ತಗೊಂಡ್ರೆ ಅಲಂಕಾರಗಳು ಸುಲಭವಾಗಿ ನಿಮಗೆ ಅರ್ಥ ಆಗುತ್ತೆ. ನಾನು ಇಷ್ಟೊತ್ತು ಹೇಳಿರುವಂಥದ್ದನ್ನ ನೀವು ನೋಡ್ತಾ ಬರ್ಬೋದು. ಅಲಂಕಾರಗಳು ಅಂತ ನಾವು ತಗೊಂಡಾಗ ಇದರಲ್ಲಿ ಎರಡು ವಿಧಗಳು ಬರುತ್ತೆ, ಅರ್ಥಾಲಂಕಾರ, ಶಬ್ದಾಲಂಕಾರ. ಈ ಶಬ್ದಾಲಂಕಾರದಲ್ಲಿ ಮೂರು ವಿಧಗಳಿದೆ: ಅನುಪ್ರಾಸ, ಯಮಕ, ಚಿತ್ರಕವಿತ್ವ. ಅನುಪ್ರಾಸ ಅಂತ ಹೇಳಿದ್ರೆ ಒಂದು ವ್ಯಂಜನಾಕ್ಷರ ಮತ್ತೆ ಮತ್ತೆ ಪುನರಾವರ್ತನೆ ಆಗ್ಬೇಕು. ಯಮಕ, ಯಮಕ ಅಂದ್ರೆ ಮೂರು ಅಥವಾ ಅದಕ್ಕಿಂತ ಹೆಚ್ಚು ಅಕ್ಷರಗಳು ಬರುವಂಥದ್ದು. ಚಿತ್ರಕವಿತ್ವ ಅಂದ್ರೆ ಇಲ್ಲಿ ಕವಿಗಳು ಬುದ್ಧಿ ಕೌಶಲದಿಂದ ಅವರು ಅಕ್ಷರಗಳನ್ನ ಪದಗಳನ್ನ ಜೋಡಿಸಿ ಪದ್ಯ ರಚನೆ ಮಾಡ್ತಾರಲ್ವಾ ಅದು. ಇನ್ನು ಅನುಪ್ರಾಸದಲ್ಲಿ ನಮ್ಗೆ ಎರಡು ವಿಧಗಳು ಬರುತ್ತೆ, ನೃತ್ಯನುಪ್ರಾಸ, ಛೇಖಾನುಪ್ರಾಸ. ನೃತ್ಯನುಪ್ರಾಸ ಅಂತ ಹೇಳಿದ್ರೆ ಒಂದು ಅಥವಾ ಎರಡು ವ್ಯಂಜನಾಕ್ಷರಗಳು ಏನಾಗುತ್ತೆ ಮತ್ತೆ ಮತ್ತೆ ಪದ್ಯದ ಸಾಲಿನಲ್ಲಿ ಬರುವಂಥದ್ದು. ಅದೇ ಥರನೇ ಛೇಖಾನುಪ್ರಾಸ ಅಂತ ಹೇಳಿದ್ರೆ ಇಲ್ಲಿ ಎರಡೆರಡು ವ್ಯಂಜನಾಕ್ಷರಗಳು ಮತ್ತೆ ಮತ್ತೆ ಪುನರಾವರ್ತನೆಯಾಗಿ ಬರುತ್ತೆ. ಇಲ್ಲಿ ಒಂದು ವ್ಯಂಜನಾಕ್ಷರ ಬಂದ್ರೆ ಇಲ್ಲಿ ಎರಡೆರಡು ವ್ಯಂಜನಾಕ್ಷರಗಳು ನಮ್ಗೆ ಬರೋದನ್ನ ನಾವಿಲ್ಲಿ ನೋಡ್ತಾ ಬರ್ತೀವಿ. ಇಂದಿನ ತರಗತಿಯಲ್ಲಿ ಅಲಂಕಾರದ ಬಗ್ಗೆ ತಿಳಿದುಕೊಂಡಿದ್ದೇವೆ. ಫ್ರೆಂಡ್ಸ್, ವಿಡಿಯೋ ಲೆಂತ್ ಇದೆ ಅಂತ ಗೊತ್ತು, ಆದ್ರೆ ಅಲಂಕಾರನ ಅರ್ಥ ಮಾಡ್ಕೋಬೇಕು ಅಂದ್ರೆ ವಿವರವಾಗಿನೇ ಅರ್ಥ ಮಾಡ್ಕೋಬೇಕು. ನೀವಿನ್ನು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಬಟನ್ ಒತ್ತೋದನ್ನ ಮರೆಯದಿರಿ. ಇಲ್ಲಿಯ ತನಕ ನನ್ನ ಚಾನೆಲ್ನ ವೀಕ್ಷಣೆ ಮಾಡಿದ್ದಕ್ಕಾಗಿ, ನಿಮ್ಮ ಅಮೂಲ್ಯವಾದಂತಹ ಸಮಯವನ್ನ ನಮ್ಮ ಚಾನೆಲ್ಗೆ ಸ್ವಲ್ಪ ವಿನಿಯೋಗಿಸಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. Thank you.